Hi all, welcome back to my channel. ನಾನು ನವ್ಯ. ಇನ್ನು ನಾನು ಆಲ್ಮೋಸ್ಟ್ ಒಂದು 10 ಡೇಸಿಂದ ಯಾವುದೇ ರೀತಿ ವೀಡಿಯೋಸ್ನ ಅಪ್ಲೋಡ್ ಮಾಡಿಲ್ಲ. ನನಗೆ ಮಾಡೋಕ್ಕೆ ಕೂಡ ಆಗಿರಲಿಲ್ಲ. ನಾನು ಕೂಡ ಇರಲಿಲ್ಲ, ಊರಿಗೆ ಹೋಗಿದ್ದೆ. ಹಾಗಾಗಿ ನನಗೆ ವಿಡಿಯೋ ಇತ್ತು, ಬಟ್ ಎಡಿಟಿಂಗ್ ಮಾಡೋಕ್ಕೆಲ್ಲ ನನಗೆ ಟೈಮೇ ಇರಲಿಲ್ಲ ಎಡಿಟ್ ಎಲ್ಲ ಮಾಡೋದಕ್ಕೆ. ಹಾಗಾಗಿ ಇದೊಂದು ವಿಡಿಯೋ ಹಾಗೇ ಬಾಕಿಯಾಗಿತ್ತು. ಸೊ ಅದನ್ನೇ ಅಪ್ಲೋಡ್ ಮಾಡೋಣ ಅಂತ ಹೇಳಿ ನಾನು ಎಡಿಟ್ ಎಲ್ಲ ಮಾಡಿ ಇದನ್ನು ನಾನು ಮಾಡ್ತಾಯಿದ್ದೀನಿ. ಇನ್ನು ನಾನಿವತ್ತು ಅಪ್ಲೋಡ್ ಮಾಡ್ತಾ ಇರೋಂಥ ವಿಡಿಯೋ ಬಂದು ಲಾಸ್ಟ್ ವೀಕ್ ವೆಡ್ನೆಸ್ಡೇ ವ್ಲಾಗ್ ಆಗಿರುತ್ತೆ. ವೆಡ್ನೆಸ್ಡೇ ಮತ್ತು ಥರ್ಸ್ಡೇ 2 ಡೇಸ್ ವ್ಲಾಗ್ನ ನಾನಿಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಇನ್ನು ಬುಧವಾರ ಬೆಳಗ್ಗೆ ನಾನು ಟಿಫನ್ಗೆ ಅಂತ ಹೇಳಿ ರಾಗಿ ಶಾವಿಗೆ ಮಾಡೋಣ ಅಂತ ಹೇಳಿ ನಾನು ಪ್ರಿಪೇರ್ ಮಾಡ್ಕೋತಾ ಇದ್ದೆ. ತುಂಬ ಸಿಂಪಲ್ಲಾಗಿ ಮಾಡುವಂಥ ರೆಸಿಪಿ, ತುಂಬಾ ಚೆನ್ನಾಗಿರುತ್ತೆ. ಜಸ್ಟು ನಮಗೆ 30-35 ಮಿನಿಟ್ಸಲ್ಲೆಲ್ಲ ಈ ಟಿಫನ್ ನಮಗೆ ರೆಡಿನೇ ಆಗುತ್ತೆ ಈ ರೆಸಿಪಿ ಅಂತ ಹೇಳ್ಬೋದು. ಮಾಡೋದಕ್ಕೂ ತುಂಬ ಈಸಿ, ಹಾಗೆ ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಈಗ ಕೆಲವೊಬ್ಬೊಬ್ಬರು ಶುಗರು, BP ಇರೋರಿಗೆ ಯಾವಾಗಲೂ ಅಷ್ಟೇ ರಾಗಿ ಮುದ್ದೆ, ರಾಗಿ ರೊಟ್ಟಿ ಈ ಥರ ತಿಂದು ತಿಂದು ಬೇಜಾರಾಗಿರುತ್ತಲ್ವ, ಅಂಥವ್ರಿಗೆ ಇದೊಂದು ಹೊಸ ರೆಸಿಪಿ. ಹೊಸದು ಅನ್ನೋದಕ್ಕಿಂತ ತುಂಬ ಚೆನ್ನಾಗಿ ಯಾವಾಗಲೂ ಒಂದೇ ಥರ ತಿಂದ್ಕೊಂಡಿರೋರಿಗೆ, ಬೇಜಾರಾಗಿರೋರಿಗೆ ಈ ಥರ ಏನಾದರೂ ಒಂದು ಟ್ರೈ ಮಾಡ್ಕೊಂಡು ತಿಂದರೆ ಚೆನ್ನಾಗಿರತ್ತೆ ಅಂತ ಹೇಳಿ ಅಷ್ಟೇ. ತುಂಬಾ ಚೆನ್ನಾಗಿರುತ್ತೆ, ತುಂಬ ಈಸಿಯಾಗೂ ಕೂಡ ಮಾಡ್ಬೋದು. ಅದಕ್ಕೋಸ್ಕರ ನಾನು ಇದನ್ನು ಮಾಡ್ತಾಯಿದ್ದೀನಿ. ಸೊ ಇನ್ನು ಇದನ್ನು ಮಾಡೋದಕ್ಕೆ ಅಂತ ಹೇಳಿ ನಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ರಾಗಿ ಹಿಟ್ಟನ್ನು ನಾವು ತೊಗೋಬೇಕಾಗತ್ತೆ. ಜಾಸ್ತಿ ಮಾಡಬೇಕಂತ ಹೇಳಿದ್ರೆ ಜಾಸ್ತಿ, ಇಲ್ಲ ಸ್ವಲ್ಪ ಮಾತ್ರ ಸಾಕು ಮಾಡೋದಕ್ಕೆ ಅಂತ ಹೇಳಿದರೆ ಸ್ವಲ್ಪ. ಅಷ್ಟಕ್ಕೆ ನಾವು ಸ್ವಲ್ಪ ಉಪ್ಪನ್ನ ಹಾಕೋಬೇಕಾಗತ್ತೆ. ರಾಗಿ ಹಿಟ್ಟಿಗೆ ಉಪ್ಪು ಹಾಕ್ಕೊಂಡು ಸ್ವಲ್ಪ ಬಿಸಿ ನೀರನ್ನ ನಾವು ಕಾಯಿಸಿಟ್ಕೋಬೇಕು. ಆ ಬಿಸಿ ನೀರನ್ನ ಕೂಡ ಇದಕ್ಕೆ ಹಾಕಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಿಸ್ಕೋಬೇಕಾಗತ್ತೆ. ಕೈಯಲ್ಲಿ ಕಲಸೋಕ್ಕಾಗಲ್ಲ, ಯಾಕಂದರೆ ನೀರು ಸ್ವಲ್ಪ ಬಿಸಿ ಇರುತ್ತಲ್ಲ, ಹಾಗಾಗಿ ಸ್ವಲ್ಪ ಬಿಸಿ ನೀರಿಗೆ ಹಾಕ್ಕೊಂಡು ಸ್ಪೂನಲ್ಲಿ ಮಿಕ್ಸ್ ಮಾಡಿಕೊಂಡು ಅದು ಸ್ವಲ್ಪ ಆರಿದೆ ಅನ್ನೋ ಥರ ಅನಿಸಿದ ಮೇಲೆ ನಾವು ಇದನ್ನು ಕೈಯಲ್ಲಿ ನೀಟಾಗಿ ನಾದ್ಕೋಬೇಕಾಗತ್ತೆ. ಆಲ್ಮೋಸ್ಟು ನಾವು ಈ ಚಪಾತಿ ಲಟ್ಟಿಸ್ಕೆ ಅಂತ ಹೇಳಿ ನಾವು ಮಾಡಿರ್ತೀವಲ್ವ, ಅಥವಾ ಅಕ್ಕಿ ರೊಟ್ಟಿ ಅಥವಾ ರೊಟ್ಟಿ ಏನಾದರೂ ತಟ್ಟೋದಕ್ಕೆ ಅಂತ ಹೇಳಿ ಯಾವ ಹದದಲ್ಲಿ ನಾವು ಹಿಟ್ಟನ್ನು ಕಲಸ್ಕೊಂಡಿರ್ತೀವೋ ಅದೇ ಹದದಲ್ಲಿ ನಾವು ಕಲಸ್ಕೋಬೇಕಾಗತ್ತೆ. ಅದನ್ನು ರೆಸ್ಟ್ಗೆ ಆ ಥರ ಏನು ಇಡೋ ಅಂತಹ ಅವಶ್ಯಕತೆ ಇರಲ್ಲ. ಅದು ಕಲಸಿದ ತಕ್ಷಣ ನಾವು ಈ ರೀತಿ ಶಾವಿಗೆ ಒರಳು ಅಥವಾ ಚಕ್ಲಿ ಮಾಡೋ ಚಕ್ಲಿ ಮೇಕರ್ ಬರುತ್ತಲ್ವ, ಅದಕ್ಕೆ ಇದನ್ನು ಹಾಕ್ಕೊಂಡು ಈ ರೀತಿ ನಾವು ಒತ್ಕೋಬೇಕಾಗತ್ತೆ. ತುಂಬ ಸಿಂಪಲ್ಲಾಗಿ ಬೇಗ ಮಾಡ್ಕೋಬಹುದು. ನಾನು ಈ ರೀತಿ ಒಂದು ಇಡ್ಲಿ ಪಾತ್ರೆ ಪ್ಲೇಟ್ ಮೇಲೆ ವೈಟ್ ಮಲ್ ಬಟ್ಟೆ ಅಂತ ಹೇಳ್ತೀವಲ್ಲ, ಅದನ್ನು ಹಾಕ್ಕೊಂಡಿದ್ದೀನಿ. ಈ ರೀತಿ ಸ್ವಲ್ಪ ಒದ್ದೆ ಮಾಡಿಬಿಟ್ಟು ಬಟ್ಟೆನ ಹಾಸ್ಕೊಂಡು ಅದ್ರ ಮೇಲೆ ಒತ್ಕೊಂಡಿದ್ದೀನಿ. ಈ ರೀತಿ ಮಾಡೋದ್ರಿಂದ ನಮಗೆ ಶಾವಿಗೆ ಅಂಟಲ್ಲ, ಮತ್ತು ತೆಗಿಯೋದಕ್ಕೂ ಕೂಡ ತುಂಬ ಈಸಿಯಾಗಿ ನಾವು ತಕ್ಕೋಬಹುದು. ಇನ್ನು ಇಡ್ಲಿ ಪಾತ್ರೆಯಲ್ಲಿ ಒಂದು 10 ನಿಮಿಷ ನಾವು ಇದನ್ನು ಬೇಯಿಸ್ಕೊಂಡ್ಬಿಟ್ರೆ ನಮಗೆ ಶಾವಿಗೆ ರೆಡಿನೇ ಆಗಿಬಿಡುತ್ತೆ. ಇನ್ನು ಇದಕ್ಕೆ ಆಗಿ ನಾನು ಸ್ವೀಟ್ ಮಾಡ್ಕೋತಾ ಇದ್ದೀನಿ, ಅಂದರೆ ತೆಂಗಿನಕಾಯಿ ಹಾಲನ್ನ ಮಾಡ್ಕೋತಾ ಇದ್ದೀನಿ. ಇನ್ನು ನಾವು ಸ್ವೀಟ್ ತಿನ್ನಲ್ಲ ಅನ್ನೋರಿಗೆ ಈಗ ಯಾವುದಾದ್ರೂ ಒಂದು ಕುರ್ಮ ಮಾಡ್ಕೋಬೋದು, ಸಾಂಬಾರು ಕೂಡ ಆಗುತ್ತೆ. ಬಟ್ ನಾನ್ ವೆಜ್ ತಿನ್ನೋರಿಗೆ ಚಿಕನ್ ಅಂತೂ ತುಂಬಾ ಚೆನ್ನಾಗಿ ಇದಕ್ಕೆ ಹೊಂದ್ಕೊಳ್ಳುತ್ತೆ, ಸಖತ್ ಟೇಸ್ಟಿಯಾಗಿರುತ್ತೆ ಚಿಕನ್ ಸಾಂಬಾರು ಮಾಡಿಕೊಂಡ್ರೆ. ಬಟ್ ನಾನಿಲ್ಲಿ ತೆಂಗಿನಕಾಯಿ ಹಾಲನ್ನ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಅಂತ ಹೇಳಿ ತೆಂಗಿನಕಾಯಿ, ಸ್ವಲ್ಪ ಏಲಕ್ಕಿ ಬೀಜ, ಒಂದು ಪಿಂಚ್ ಆಫ್ ಸಾಲ್ಟ್, ಅಂದರೆ ಚೂರಷ್ಟೇ ಉಪ್ಪು, ಜೊತೆಗೆ ಇದಕ್ಕೆ ಸ್ವೀಟ್ಗೆ ಅಂತ ನಾನು ಬೆಲ್ಲನ ಯೂಸ್ ಮಾಡಿದ್ದೀನಿ. ಆದಷ್ಟು ಬೆಲ್ಲನೇ ತಗೊಳ್ಳಿ, ಸಕ್ಕರೆ ಅಷ್ಟು ಟೇಸ್ಟ್ ಇರಲ್ಲ, ಅಷ್ಟು ಚೆನ್ನಾಗಿರಲ್ಲ, ಮತ್ತು ಆರೋಗ್ಯಕ್ಕೂ ಕೂಡ ಅಷ್ಟು ಒಳ್ಳೆಯದಲ್ಲ ಅಂತ. ಇನ್ನು ಅದನ್ನು ನುಣ್ಣಗೆ ರುಬ್ಕೊಂಡು ಅದಕ್ಕೆ ನಾನು ಗಟ್ಟಿ ಹಾಲು, ಕಾಯಿಸಿ ಆರಿಸಿರುವಂಥ ಗಟ್ಟಿ ಹಾಲನ್ನ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಇದನ್ನು ಯಾವುದೇ ರೀತಿ ಒಲೆ ಮೇಲೆ ಇಟ್ಟು ನಾನು ಕುದಿಸ್ಕೋತಾ ಇಲ್ಲ. ಇನ್ನು ಈ ಕಡೆ ಶಾವಿಗೆ ಕೂಡ ಬೆಂದಿದೆ. ಜಸ್ಟ್ ಹೀಗೆ ಮುಟ್ಟು ನೋಡಿದ್ರೆ ಯಾವುದು ನಮಗೆ ಕೈಗೆ ಅಂಟಲ್ವೋ ಆವಾಗ ಆಲ್ಮೋಸ್ಟ್ ಬೆಂದಿದೆ ಅನ್ನೋದು ಗೊತ್ತಾಗುತ್ತೆ. ಜಸ್ಟು 10 to 15 minutes ಅಷ್ಟೇ ಬೇಯಿಸಿದ್ರೆ ನಮಗೆ ಸಾಕಾಗುತ್ತೆ. ತುಂಬಾ ಚೆನ್ನಾಗಿರೋಂಥ ಶಾವಿಗೆ ರೆಡಿ ಆಗಿಬಿಡತ್ತೆ. ನೋಡಿ, ನಾನು ತೋರಿಸ್ತೀನಿ ಯಾವ ರೀತಿ ಬರುತ್ತೆ ಅಂತ. ನೋಡಿ, ಬಟ್ಟೆಗೂ ಕೂಡ ಅಂಟ್ಕೊಳ್ಳೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ತುಂಬ ಈಸಿಯಾಗಿ ಮಾಡ್ಕೊಳ್ಳೋಂಥ ರೆಸಿಪಿ. ನೋಡೋದಕ್ಕಷ್ಟೇ ಕಷ್ಟ ಅನ್ನಿಸ್ಬೋದು, ಬಟ್ ಮಾಡಬೇಕಾದ್ರೆ ಎಷ್ಟು ಈಸಿ ಗೊತ್ತಾ. ಇದನ್ನು ಕಾಯಿ ಹಾಲು ಜೊತೆ ತುಂಬಾ ಚೆನ್ನಾಗಿರುತ್ತೆ. ಇನ್ನು ನಾನು ಕಾಯಿ ಹಾಲನ್ನು ಕೂಡ ಅಷ್ಟೇ ಕುದಿಸೋಕೆ ಹೋಗಿಲ್ಲ, ಹಸಿ ಹಾಗೇನೆ ಯೂಸ್ ಮಾಡಿದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಜೊತೆಗೆ ತುಪ್ಪ ಕೂಡ ಸರ್ವ್ ಮಾಡಿ ಅದ್ರ ಜೊತೆಗೆ ಸಖತ್ತಾಗಿರುತ್ತೆ. ಇನ್ನು ಈ ಶಾವಿಗೆ ಏನಾದರೂ ನಮಗೆ ಉಳೀತು ಅಂತ ಅನಿಸಿದರೆ ನಾವು ಈ ರೀತಿ ಬಿಡಿ ಬಿಡಿಯಾಗಿ ಬಿಡಿಸ್ಕೊಂಡು ಅದನ್ನು ಒಗ್ಗರಣೆ ಮಾಡಿದ್ರೆ ನಮಗೆ ಶಾವಿಗೆ ಉಪ್ಮಾ ಥರ ಕೂಡ ರೆಡಿ ಆಗುತ್ತೆ. ಇಲ್ಲ ಇನ್ನು ಜಾಸ್ತಿ ಏನಾದರೂ ಉಳಿದಿದೆ ಅಂತ ಹೇಳಿದ್ರೆ ಬಿಸಿಲಿಗೆ ಹಾಕಿ ಒಣಗಿಸಿದ್ರೆ ನಮಗೆ ಸಂಡಿಗೆ ಥರ ಕೂಡ ಆಗುತ್ತೆ. ಬಟ್ ಸಪ್ಪೆ ಅನಿಸುತ್ತೆ, ಸ್ವಲ್ಪ ಸಾಲ್ಟ್ನ ಆ್ಯಡ್ ಮಾಡ್ಕೋಬೇಕು, ಅಥವಾ ನಿಮಗೆ ಪೆಪ್ಪರ್ ಕೂಡ ನಾವಿಲ್ಲಿ ಆ್ಯಡ್ ಮಾಡ್ಕೋಬೋದು. ಸಖತ್ತಾಗಿರುತ್ತೆ, ನಿಜವಾಗ್ಲೂ ತುಂಬಾ ಟೇಸ್ಟಿಯಾಗಿರುತ್ತೆ. ಇನ್ನು ನೆಕ್ಸ್ಟ್ ಬರೋ ವೀಡಿಯೋಸಲ್ಲಿ ಅದನ್ನು ಕೂಡ ನಾನು ಶೇರ್ ಮಾಡಬೇಕಂತ ಹೇಳಿದ್ರೆ ಕಮೆಂಟ್ ಮಾಡಿ, ನಾನು ಮಾಡಿ ತೋರಿಸ್ತೀನಿ. ಇನ್ನು ನನಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಖಾಲಿಯಾಗಿತ್ತು ಅಂತ ಅದನ್ನು ಕೂಡ ಪ್ರಿಪೇರ್ ಮಾಡಿ ಇಟ್ಕೋತಾ ಇದ್ದೆ. ಇನ್ನು ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋದಿತ್ತು, ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಇನ್ನು ಮಧ್ಯಾಹ್ನಕ್ಕೆ ಅಂತ ಮೊಳಕೆ ಹುಳ್ಳಿಕಾಳು ಸಾಂಬಾರೆಲ್ಲ ಮಾಡ್ಕೋತಾ ಇದ್ದೆ. ಇದ್ರದ್ದು ರೆಸಿಪಿ ಏನು ನಾನು ಶೇರ್ ಮಾಡೋಕ್ಕೆ ಹೋಗಿಲ್ಲ ಅಷ್ಟೇ. ಇನ್ನು ಇವತ್ತು ಆಲ್ಮೋಸ್ಟ್ ವೆಡ್ನೆಸ್ಡೇ ಹೀಗೆ ಹೋಯಿತು. ಇನ್ನು ನಾನು ಥರ್ಸ್ಡೇ ವ್ಲಾಗ್ನ ಇಲ್ಲಿ ಕಂಟಿನ್ಯೂ ಮಾಡಿದ್ದೀನಿ. ಇನ್ನು ಥರ್ಸ್ಡೇ ನಾನು ಬೆಳಗ್ಗೆ ಟೆಂಪಲ್ಗೆ ಹೋಗೋಣ ಅಂತ ಹೇಳಿ ಪ್ರಿಪೇರ್ ಆಗಿದ್ದೆ. ಸೊ ಥರ್ಸ್ಡೇ ಮಾರ್ನಿಂಗು ಬೆಳಗ್ಗೆನೇ ಎದ್ದು ಆಲ್ಮೋಸ್ಟ್ ಒಂದು 2:30 3 ಓ ಕ್ಲಾಕ್ಗೆಲ್ಲ ನಾನು ಎದ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸಿ ನಾನು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ರೆಡಿ ಆಗ್ತಾಯಿದ್ದೆ. ತುಂಬ ಚಳಿ ಇರೋದ್ರಿಂದ ಇವಾಗ ನಮಗೆ ಏಳೋದಕ್ಕೇ ಆಗಲ್ಲ, ಸಖತ್ತು ಚಳಿ ಇರುತ್ತೆ, ಹೊರಗಡೆನೇ ಹೋಗೋಕ್ಕಾಗಲ್ಲ, ಅಷ್ಟು ಥಂಡಿ ವಾತಾವರಣ ಇದೆ ಇವಾಗ. ಬಟ್ ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ದೇವಸ್ಥಾನಕ್ಕೆ ಹೋಗೋಣ ಅಂತ ಪ್ರಿಪೇರ್ ಆಗ್ತಾಯಿದ್ವಿ. ಇನ್ನು ನಾನು ಮತ್ತು ನನ್ನ ಚಿಕ್ಕ ಮಗ ಜೊತೆಗೆ ನನ್ನ ನೈಬಸ್ಸು ನಾವು ದೇವಸ್ಥಾನಕ್ಕೆ ಹೋಗಿದ್ದು. ನಾವು ಹೋಗ್ತಾ ಇರೋ ದೇವಸ್ಥಾನ ಬಂದು ಗೊರವನಹಳ್ಳಿ ಲಕ್ಷ್ಮೀ ದೇವಸ್ಥಾನ.
ನಮಗೆ ತುಂಬ ದೂರ ಆಗೋದ್ರಿಂದ ಬೆಂಗಳೂರಿಂದ ತುಂಬ ಬೇಗನೆ ಹೋದ್ವಿ, ಯಾಕಂದರೆ ಈವ್ನಿಂಗು ಬೇಗ ಬರೋಣ ಅಂತ ಹೇಳಿ. ಸೊ ದೊಡ್ಡ ಮಗನ ಕರ್ಕೊಂಡು ಹೋಗಿರಲಿಲ್ಲ, ಅದಕ್ಕೋಸ್ಕರ ನಾವು ಬೇಗ ಹೋಗಿಬಿಟ್ಟು ಬರೋಣ, ಮಕ್ಕಳು ಸ್ಕೂಲಿಂದ ಬರೋ ಅಷ್ಟರಲ್ಲಿ ನಾವು ರಿಟರ್ನ್ ಆಗಬೇಕಾಗಿತ್ತು. ಹಾಗಾಗಿ ನಾವು ಬೆಳಗ್ಗೆ ಬೇಗನೆ ಇಲ್ಲಿಂದ ಹೊರಟ್ವಿ. ಆಲ್ಮೋಸ್ಟ್ ಅಲ್ಲಿಗೆ ಒಂದು 9, 9:30 ಒಳಗಡೆ ನಮ್ಮದು ದೇವಸ್ಥಾನದ ಪೂಜೆ ಎಲ್ಲ ಮುಗೀತು. ಹೋಗಿದ್ದು ಗುರುವಾರ ಆಗಿದ್ದರಿಂದ ನಮಗೆ ಅಷ್ಟು ಏನು ರಿಸ್ಕ್ ಅಂತ ಅನ್ನಿಸ್ಲಿಲ್ಲ, ಜಾಸ್ತಿ ಜನನೂ ಏನಿರಲಿಲ್ಲ. ಶುಕ್ರವಾರ ಮತ್ತು ಮಂಗಳವಾರ ತುಂಬಾ ರಶ್ ಇರುತ್ತಂತೆ, ಬಟ್ ನಾವು ಹೋಗಿದ್ದ ದಿನ ಏನು ಅಷ್ಟೊಂದು ರಶ್ ಇರಲಿಲ್ಲ. ನಮಗೆ ಬೇಗ ದರ್ಶನ ಎಲ್ಲ ಆಯಿತು. ನಮಗೆ ಟೈಮ್ ಕೂಡ ಜಾಸ್ತಿ ಉಳಿದಿದ್ರಿಂದ ನಾವು ಆಲ್ಮೋಸ್ಟ್ 1.5 ಅವರು ಅಲ್ಲೇ ಕೂತ್ಕೊಂಡು ಮಾತಾಡಿಕೊಂಡು ಖುಷಿಯಾಗಿ ಇದ್ಬಿಟ್ಟು ಬಂದ್ವಿ. ಇನ್ನು ಅಲ್ಲೇ ಅನ್ನ ಪ್ರಸಾದ ಕೂಡ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ನಾವು ಕೂಡ ಮನೆ ಕಡೆ ಹೊರಟ್ವಿ. ನಿಜವಾಗ್ಲೂ ದಿನ ಫುಲ್ ತುಂಬಾ ಚೆನ್ನಾಗಿ ಹೋಯಿತು, ತುಂಬಾ ಖುಷಿ ಆಯಿತು. ಇನ್ನು ಆಲ್ಮೋಸ್ಟ್ ನನ್ನ ದಿನ ಪೂರ್ತಿ ಇದೇ ಥರ ಇತ್ತು. ಇನ್ನು ಇವತ್ತಿಗೆ ನನ್ನ ವ್ಲಾಗ್ ಮುಗ್ದಿದೆ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ಕೊತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, see you in the next vlog. Thank you all.